ಮಾಯಾ ಗಾಳಿಪಟದ ತೋಟ.
ಏನಪ್ಪ ಸಂಕ್ರಾಂತಿ ಹಬ್ಬ ಅಂದ್ರೆ ಇದು ಹೇಳು. ಆಕಾಶದಲ್ಲಿ ಚೆನ್ನಾಗಿ ಗಾಳಿಪಟಗಳು ಹಾರಾಡ್ತಿದೆ. ಒಳ್ಳೆ ಗಾಳಿಪಟ ಹಾರ್ಸೋನಿಗೆ 1,00,000 ರೂಪಾಯಿ ಇನಾಮು ಸಿಗುತ್ತೆ. ಪ್ರತಿ ವರ್ಷ ಮಕರ ಸಂಕ್ರಾಂತಿಗೆ ಈ ಸ್ಪರ್ಧೆ ಇನ್ನು ಮುಂದಾಗುತ್ತೆ.
ಶಾಂಪೂರ್ ಎಂಬುವ ಊರಲ್ಲಿ ಸೌರವ್ ಎಂಬುವ ಒಬ್ಬ ಗಾಳಿಪಟ ಮಾಡುವವ ಇದ್ದ. ಅವನು ಅದೇ ಊರಲ್ಲಿ ಒಂದು ಅಂಗಡಿ ಇಟ್ಟು ಅಲ್ಲಿ ಅವನು ಬಣ್ಣ ಬಣ್ಣದ ಸುಂದರವಾದ ಗಾಳಿಪಟವನ್ನು ಮಾರುತ್ತಿದ್ದ. ಅದರಲ್ಲಿ ಬಂದಿರುವ ಸಂಪಾದನೆಯಲ್ಲಿ ಅವನು ಮನೆಯನ್ನ ನಡೆಸ್ತಿದ್ದ.
5, 10, 15 ಮತ್ತಿಪ್ಪತ್ತು. ಅರ್ಧ ದಿನದಲ್ಲಿ 20 ರೂಪಾಯಿ ಮಾತ್ರ ಆಗಿದೆ. ಈಗ ಹೇಗೆ ಕೆಲಸ ಆಗುತ್ತೋ?
ಅವನು ಮಾರ್ಕೆಟಲ್ಲಿ ಅಂಗಡಿಯಲ್ಲಿರ್ತಾನೆ. ಆಗ ಅವನ ಮಗಳು ಓಡ್ ಬರ್ತಾಳೆ. ಅಪ್ಪ ಅಪ್ಪ ಬೇಗ ಬಾಪ, ಸಡನ್ ಆಗಿ ಅಮ್ಮನ್ಗೆ ಮೈ ಹುಷಾರಿಲ್ದೆ ಆಗ್ಬಿಟ್ಟಿದೆಪ್ಪ.
ಏನಾಯ್ತು ಹಾಗೆ? ಏನಾಯ್ತು ಅಂತ?
ಏನ್ ಹೇಳಿ ಅಪ್ಪ, ಅಮ್ಮನ್ಗೆ ರಕ್ತ ವಾಂತಿ ಆಗ್ತಿದೆ.
ಅಯ್ಯೋ, ರಕ್ತನಾ? ಸರಿ ಸರಿ, ನೀನ್ ಹೊರಡು, ನಾನು ಅಂಗಡಿ ಬಂದ್ ಮಾಡಿ ಈಗ್ಲೇ ಬರ್ತೀನಿ.
ಅಯ್ಯ, 1,000 ರೂಪಾಯಿ ಸಾಲ ಕೊಟ್ಟಿದ್ರೆ ಸ್ವಲ್ಪ ಚೆನ್ನಾಗಿರ್ತಿತ್ತು.
ಓ ನೋಡು ಅಪ್ಪ, ನೀನು ಯಾವಾಗ್ಲೂ ದುಡ್ಡು ತಕೊಳ್ತೀಯ, ಆದ್ರೆ ತಕೊಂಡ್ ಕೊಡೋದಿಲ್ಲ.
ಊರಲ್ಲಿ ಗಾಳಿಪಟ ಮಾರೋದು ಸೌರಭ್ ಮಾತ್ರ ಅಲ್ಲ, ಆ ಊರಲ್ಲಿ ಇನ್ನೂ ಸ್ವಲ್ಪ ಜನ ಗಾಳಿಪಟ ಮಾರ್ತಿದ್ರು. ಬನ್ಸಿ ಕೂಡ ಗಾಳಿಪಟ ಮಾರುವವ. ಆದ್ರೆ ಬನ್ಸಿಗೆ ಗೌರವ್ನ ನೋಡಿ ಹೊಟ್ಟೆ ಕಿಚ್ಚು. ಅವರಿಬ್ಬರು ಅಂಗಡಿಗಳು ಎದುರು ಬದುರ್ಗೆ ಇರೋ ಕಾರಣದಿಂದ ಯಾವಾಗ್ಲೂ ಅವರಿಬ್ಬರ ಮಧ್ಯೆ ಚಿಕ್ಕ ಚಿಕ್ಕ ವಿಷಯಕ್ಕೂ ಜಗಳ ನಡೀತಾ ಇರುತ್ತೆ.
ಏನೋ ಸೌರಭ, ನನ್ನ ಅಂಗಡಿಯಿಂದ ಬಂದ ಗ್ರಾಹಕರಿಗೆ ನೀನ್ ಗಾಳಿಪಟ ಕೊಡ್ಬೇಡ. ಯಾಕೆ ಕೊಡಬಾರ್ದು? ನಾನು ಕೊಡ್ತೀನಿ. ನನಗೆ ಗ್ರಾಹಕರಲ್ವಾ, ನಾನು ಕೊಟ್ಟೆ ಕೊಡ್ತೀನಿ. ಏನೋ ಏನ್ ಹೇಳ್ತಾ ಇದ್ದೀಯಾ? ಅರ್ಥ ಆದ್ರೆ ನಿಂಗೆ ಒಳ್ಳೇದು, ಇಲ್ಲ ಅಂದ್ರೆ ಅಷ್ಟೇನೆ.
ಸೌರವಿನ ಹೆಂಡತಿಗೆ ಮೈ ಹುಷಾರಿಲ್ದೇ ಇರುವ ಕಾರಣದಿಂದ ಸ್ವಲ್ಪ ದಿನ ಸೌರವ್ ಅಂಗಡಿ ಮುಚ್ಚಬೇಕಾಗಿತ್ತು. ಅಷ್ಟರಲ್ಲಿ ಟೌನ್ ಇಂದ ಒಬ್ರು ಬರ್ತಾರೆ.
ನೋಡಿ ಸರ್, ನಾನು ದೀಪಕ್ ಅಂತ. ನಾನು ಸೌರಭ್ನ ಮೀಟ್ ಆಗ್ಬೇಕು.
ಹೌದಾ? ಸೌರಭನ್ ಯಾಕೆ ಮೀಟ್ ಆಗ್ಬೇಕು?
ಗಾಳಿಪಟ ಮಾಡಿಸ್ಬೇಕು, ಚೆನ್ನಾಗಿರೋದು.
ಎಷ್ಟ್ ಮಾಡ್ಬೇಕು ಸೇಠ್ಜಿ?
ಟೋಟಲಿ 10,000, ಅಂದ್ರೆ 10,000 ಆಗಬೇಕು.
10,000 ಎನ್ನುವ ಮಾತನ್ನು ಕೇಳಿ ಅವನು ಶಾಕ್ ಆಗ್ಬಿಡ್ತಾನೆ. ಏನ್ ಮಾಡೋದು ಅರ್ಥ ಆಗಲ್ಲ.
ಈ ಕಾಂಟ್ರಾಕ್ಟ್ ಅಂತೂ ನನಗೆ ಸಿಕ್ಕಿದ್ರೆ ತುಂಬಾ ದುಡ್ಡು ಸಿಗುತ್ತೆ, ಮತ್ತ ಆ ಸೌರಭ್ಗೂ ಎದೆಗೆ ಬೆಂಕಿ ಬಿದ್ದಾಗತ್ತೆ.
ಹಿಂಗಂತ ಯೋಚನೆ ಮಾಡಿ ಬನ್ಸಿ ಅವನ್ ಬಗ್ಗೆ ತಪ್ಪ ತಪ್ಪಾಗಿ ಹೇಳೋದನ್ನ ಶುರು ಮಾಡ್ತಾನೆ.
ಆ ಸೌರಭ್ ಏನ್ ಗಾಳಿಪಟ ಮಾಡ್ತಾನೆ ಸಾರ್, ಅವನಿಗೆ ಕಾಗ್ದಾನು ಹರಿಯಕ್ಕೆ ಬರಲ್ಲ, ಮತ್ತೇನ್ ಗಾಳಿಪಟ ಮಾಡೋದು? ಜನರಂತೂ ನೋಡೇ ನೋಡ್ತಾ ಇರ್ತಾರೆ, ನಮ್ ಗಾಳಿಪಟ ಅಂತೂ ಹರ್ತಾ ಇರುತ್ತೆ. <laughs>
ಆದರೆ ನಂಗಂತೂ ಸೌರಭ್ ಹತ್ರನೇ ಮಾಡಬೇಕು. ಅವನ ಗಾಳಿಪಟ ಒಳ್ಳೆ ಸೇಲ್ಸ್ ಇದೆ.
ಅದನ್ನ ಕೇಳಿ ಬನ್ಸಿಗೆ ಪಾಪ ಹೊಟ್ಟೆ ಉರ್ದೋಗ್ಬಿಡುತ್ತೆ.
ನಾನು ನೋಡ್ತೀನಿ ಈ ಸೌರಭ್ ಇಷ್ಟು ಗಾಳಿಪಟ ಹೇಗ್ ಮಾಡ್ತಾನಂತ. ಅವನ್ ಮರ್ಯಾದೆ ತೆಗಿಲಿಲ್ಲ ಅಂದ್ರೆ ನನ್ನ ಹೆಸರು ಬನ್ಸಿನೇ ಅಲ್ಲ.
ಆಮೇಲೆ ದೀಪಕ್ ಎಂಬುವವರು ಸೌರವ್ನ ಮೀಟ್ ಮಾಡಿ ಗಾಳಿಪಟ ಮಾರುವ ಕಾಂಟ್ರಾಕ್ಟ್ ಕೊಟ್ಟು ಹೀಗಂತಾರೆ.
ತಕೋ 10,000 ಅಡ್ವಾನ್ಸ್, ಮತ್ತೆ ಗಾಳಿಪಟ ಇವತ್ತಿಂದಲೇ ಮಾಡಕ್ ಶುರು ಮಾಡು.
ಸರಿ ಸರ್, ಇವತ್ತೇ ನಾನು ಮಾಡಕ್ಕೆ ಶುರು ಮಾಡ್ತೀನಿ.
ಈ ಕಾಂಟ್ರಾಕ್ಟ್ ಸಿಕ್ಕಿದ್ದಕ್ಕೆ ಸೌರವ್ ತುಂಬಾ ಸಂತೋಷ ಪಡ್ತಾನೆ. ಮತ್ತೆ ಅವರ ಕುಟುಂಬದವರ ಜೊತೆ ಸೇರಿ ಅವನು ಕೈಟ್ ಮಾಡೋದು ಶುರು ಮಾಡ್ತಾನೆ. ದಿನ ರಾತ್ರಿ ಕಷ್ಟಪಟ್ಟು ಅವನು ತಯಾರಿ ಮಾಡೇ ಬಿಡ್ತಾನೆ.
ಕೊನೆಗೂ ನಾವು 10,000 ಗಾಳಿಪಟನ ಮಾಡಿಬಿಟ್ವಿ. ನಾಳೆ ಹೋಗಿ ನಾನು ದೀಪಕ್ ಸರಿಗೆ ಇದನ್ನೆಲ್ಲ ಕೊಡ್ತೀನಿ.
ಆದ್ರೆ ನಡೆಯೋದು ಬೇರೆ ಏನೋ ಆಗಿತ್ತು. ಬನ್ಸಿ ಅವನ್ ಮೇಲೆ ಒಂದು ಕಣ್ಣಿಟ್ಟಿದ್ದ. ಅವನ್ ಮಾಡಿರೋದೆಲ್ಲ ನಾಶ ಮಾಡ್ಲೇಬೇಕು ಅಂತ ಅನ್ಕೊಂಡಿದ್ದ.
ನೀನು ಗಾಳಿಪಟ ಮಾಡಿರ್ಬೋದು, ಆದ್ರೆ ಅದು ಸರಿಯಾಗಿ ಹೋಗಲ್ಲ. ನಾನು ಅದನ್ನ ಬೆಂಕಿ ಹಾಕ್ಬಿಡ್ತೀನಿ.
ಅದೇ ದಿನ ರಾತ್ರಿ ಅವರು ಹೋಗಿದ ತಕ್ಷಣ ಅವನು ಚಾನ್ಸ್ ನೋಡ್ಕೊಂಡು ಅಂಗಡಿಗೆ ಬೆಂಕಿ ಇಟ್ಬಿಡ್ತಾನೆ. ಪಾಪ ಅವ್ರು ಮಾಡಿರೋದೆಲ್ಲ ನಾಶ ಆಗುತ್ತೆ.
ತಗೋ, ಇನ್ನು ಆ ಸೌರಭನ ಅಂಗಡಿನೂ ಇರಲ್ಲ, ಗಾಳಿಪಟನೂ ಇರಲ್ಲ, ಮುಗೀತು ಕತೆ. ಹಾ.
ಇನ್ನೊಂದ್ ಕಡೆ ಸೌರವ್ಗೆ ಅಂಗಡಿಗೆ ಬೆಂಕಿ ಹತ್ತಿರೋದು ಗೊತ್ತಾಗಿದ ತಕ್ಷಣ ಅವನ ಪರಿವಾರದ ಜೊತೆ ಅಲ್ಲಿಗೆ ಬೇಗ ಬೇಗ ಓಡಿ ನೋಡ್ತಾನೆ.
ಅಯ್ಯೋ ದೇವ್ರೆ, ಎಲ್ಲ ಮುಗ್ದೋಯ್ತು. ನಾವೀಗ ಹೇಗೆ ದೀಪಕ್ ಸಾರಿ ಕೊಡೋದು? ಏನಂತ ಹೇಳೋದು ಅವರಿಗೆ? ಅಯ್ಯೋ.
ನೀವು ಧೈರ್ಯವಾಗಿರಿ, ಏನ್ ನಡಿಬೇಕಂತ ಬರ್ದಿದ್ಯೋ ಅದಾಯ್ತು, ನಾವು ಏನು ಮಾಡಕ್ಕಾಗಲ್ಲ. ಆದ್ರೆ ನಮ್ಮ ಅಂಗಡಿಗ್ ಮಾತ್ರ ಯಾಕಪ್ಪ ಬೆಂಕಿ ಹತ್ತಿದೆ? ಒಂದ್ ವೇಳೆ ಬನ್ಸಿ ಚಿಕ್ಕಪ್ಪ ಬೆಂಕಿ ಇಟ್ಟಿರ್ತಾನನ್ಸುತ್ತೆ. ಇದನ್ ಕೇಳಿ ಸೌರವ್ ಅಳೋದು ಮತ್ತೆ ಕಿರ್ಚೋದನ್ನ ಬಿಟ್ಟು ಅವನು ಕಲಿಕಾ ಹತ್ರ ಈಗಂತ ಅಂತಾನೆ.
ನಂಗನ್ಸುತ್ತೆ ಇಂಥ ಮೂರು ಕಾಸಿನ ಕೆಲಸ ಅವನು ಮಾತ್ರ ಮಾಡಕ್ ಸಾಧ್ಯ. ಈಗ ಸುಮ್ಮನಿರ್ಬೇಕಷ್ಟೇ.
ಅದ್ಯಾಕ್ರಿ?
ನಾವೀಗ ಊರ್ ಬಿಟ್ಟು ಓಡೋಗ್ಬೇಕಷ್ಟೇ. ಇಲ್ಲ ಅಂದ್ರೆ ದೀಪಕ್ ಸರ್ ಮತ್ತೆ ಮಹಾಜನ್ ನಮ್ಮನ್ನ ಕೊಂದಾಕ್ತಾರಷ್ಟೇ.
ಈ ಘಟನೆ ನಡೆದ ನಂತರ ಸೌರವ್ ಊರಿನ ಸರ್ಪಂಚ್ ಮತ್ತೆ ದೀಪಕ್ ಬಗ್ಗೆ ಯೋಚನೆ ಮಾಡಿ ಭಯ ಪಡ್ತಾನೆ ಮತ್ತೆ ಅಲ್ಲಿಂದ ಕಾಡಿಗೆ ಹೋಗ್ಬಿಡ್ತಾನೆ. ಅವರು ಎಲ್ಲರೂ ಕಾಡಿನಲ್ಲಿ ಒಂದು ಮರದ ಕೆಳಗಡೆ ಕೂತಿರ್ತಾರೆ.
ಲಕ್ಷ್ಮಿ, ಮಹಾಜನ್ನ ಜನ ನಮ್ಮನ್ನ ಹುಡುಕ್ತಿರ್ತಾರಷ್ಟೇ.
ಸರ್ಪಂಚ್ ಅವರು ದುಡ್ಡು ವಿಷಯದಲ್ಲಿ ತುಂಬಾ ಸ್ಟ್ರಿಕ್ಟ್ ರೀ. ಒಂದ್ ವೇಳೆ ಅವ್ರ ದುಡ್ಡನ್ನ ಕೊಟ್ಟಿಲ್ಲ ಅಂದ್ರೆ?
ಕೊಟ್ಟಿಲ್ಲ ಅಂದ್ರೆ ನಮ್ಮನ್ನ ಕೊಂದು ಭೂಮಿಲಿ ಅಗ್ದಾಕಿ ಅಲ್ಲೇ ಮುಗಿಸ್ಬಿಡ್ತಾನೆ.
ಸೌರವ್ ಕಾಡಿನಲ್ಲಿ ಒಂದು ಮರದ ಕೆಳಗಡೆ ಕೂತಿರ್ತಾನೆ. ಆ ಮರದಲ್ಲಿ ಒಂದು ಜೀನಿ ಇರುತ್ತೆ. ಆ ಜೀನಿ ತುಂಬಾನೇ ಒಳ್ಳೆಯವಳು. ಸೌರವ್ ಮತ್ತೆ ಅವರ ಹೆಂಡತಿಯ ಮಾತನ್ನು ಕೇಳಿ ಅವನು ಯೋಚನೆ ಮಾಡಕ್ ಶುರು ಮಾಡ್ತಾನೆ. ಈ ಮನುಷ್ಯ ತುಂಬಾ ದುಃಖವಾಗಿದ್ದಾನೆ, ಇವನಿಗೆ ನಾನು ಸಹಾಯ ಮಾಡ್ಬೇಕು ಹಂಗಂತ ಯೋಚನೆ ಮಾಡಿ ಜೀನಿ ಮರದಿಂದ ಕೆಳಗಡೆ ಬಂದು ಒಂದು ವಯಸ್ಸಾದ ಹೆಂಗಸಿನ ರೂಪ ತಗೊಂಡು ಅವ್ರತ್ರ ಹೋಗಿ ಈಗಂತಾರೆ. ಮಗನೇ, ನೀವ್ ಯಾಕೆ ಇಲ್ ಕೂತಿದ್ದೀರಾ? ನೋಡ್ತಿದ್ರೆ ಏನೋ ದೊಡ್ಡ ಕಷ್ಟದಲ್ಲಿದ್ದಂಗಿದ್ದೀರಾ. ಕಾಡಿನಲ್ಲಿ ಅಜ್ಜಿನ ನೋಡಿ ಸೌರವ್ಗೆ ಆಶ್ಚರ್ಯ ಆಗುತ್ತೆ.
ಆದ್ರೆ ಅವ್ರನ್ನ ನೋಡಿ ಅವನ ಸುಖ ದುಃಖಗಳು ಹೇಳ್ಬೇಕು ಅಂತ ಅನ್ಸುತ್ತೆ. ಮತ್ತೆ ನಡೆದ ಎಲ್ಲಾ ವಿಷಯನೂ ಅಜ್ಜಿಗೆ ಹೇಳ್ತಾನೆ. ಅದನ್ನ ಕೇಳಿದ ತಕ್ಷಣ ಅಜ್ಜಿ ಅಂತಾರೆ, ಮಗನೇ, ನಾನ್ ನಿಮ್ಗೆ ಮಾಯಾ ಬೀಜ ಕೊಡ್ತೀನಿ. ಆ ಬೀಜದಿಂದ ನಿಮ್ಮ ಕಷ್ಟಗಳು ಎಲ್ಲ ನಿಮ್ಗೆ ದೂರ ಆಗುತ್ತೆ. ಮತ್ತೆ ನೀವು ನಿಮ್ಮ ಕುಟುಂಬದ ಜೊತೆ ತುಂಬಾ ಸಂತೋಷವಾಗಿ ಜೀವಿಸ್ಬೋದು ಹಂಗಂತೇಳಿ ಅಜ್ಜಿ ಅವರ ಬ್ಯಾಗಿಂದ ಒಂದು ಚಿಕ್ಕ ಬ್ಯಾಗನ್ನು ತೆಗೆದು ಸೌರಭ್ಗೆ ಕೊಡ್ತಾ ಹೀಗಂತಾಳೆ, ಮಗನೇ, ರಾತ್ರಿ ಆಗಿದ ತಕ್ಷಣ ಇದ್ರಿಂದ ಸ್ವಲ್ಪ ಬೀಜಗಳನ್ನು ತಗೊಂಡು ನಿಮ್ಮ ಮನೆ ಮುಂದೆ ಅಕ್ಕಪಕ್ಕದಲ್ಲಿ ಹಾಕಿಡು.
ಅದರಿಂದ ಏನಾಗತ್ತಜ್ಜಿ?
ಏನ್ ನಡೆಯುತ್ತೋ ಎಲ್ಲ ಒಳ್ಳೇದೇ ನಡೆಯುತ್ತೆ. ಈಗ ಹೆಂಡತಿ ಮಕ್ಕಳನ್ನ ಕರ್ಕೊಂಡು ಮನೆಗ್ ಹೋಗು, ಮತ್ತೆ ನಾನೇನ್ ಹೇಳೋದ್ನೋ ಅದನ್ನ ಮಾಡು. ಸೌರವ್ ಅಜ್ಜಿ ಹತ್ರ ಬೀಜವನ್ನು ತಗೊಂಡು ಭಯ ಪಡ್ತಾ ಮನೆಗ್ ಬರ್ತಾನೆ. ಮತ್ತೆ ರಾತ್ರಿ ಮನೆ ಪಕ್ಕದಲ್ಲೇ ಭೂಮಿಯಲ್ಲಿ ಈ ಬೀಜಗಳನ್ನ ಹಾಕಿಡ್ತಾನೆ. ಬೆಳಗ್ಗೆ ಅವನು ಎದ್ದು ನೋಡ್ತಾನೆ, ಅವನು ಸಂತೋಷದಿಂದ ಕಿರ್ಚ್ತಾನೆ.
ಲಕ್ಷ್ಮಿ, ಏ ಲಕ್ಷ್ಮಿ, ಕಲಿಕಾ, ಏ ಕಲಿಕಾ, ನೋಡೇ, ಏ ಇಲ್ ನೋಡ್ರೆ, ಅಯ್ಯೋ ದೇವ್ರೇ, ಗಿಡಗಳ ಗಾಳಿಪಟ ಇದೆ.
ಅಯ್ಯೋ ದೇವ್ರೆ, ಈ ಮರಗಳಲ್ಲಿ ಎಷ್ಟು ಸುಂದರವಾದ ಗಾಳಿಪಟಗಳಿವೆ. ಇನ್ಮೇಲೆ ನಾವು ಗಾಳಿಪಟನ ಬೆಳೆಸ್ಬೋದಪ್ಪ, ಮತ್ತೆ ವ್ಯಾಪಾರನೂ ಮಾಡ್ಬೋದು.
ಅಯ್ಯೋ, ಏನ್ ಸುಮ್ನೆ ನಿಂತಿದ್ದೀರಾ? ಎಲ್ಲ ಒಟ್ಟಾಕಿ ಈಗ 10,000 ದೀಪಕ್ಕೆ ಕೊಡ್ಬೇಕು ನಾವು.
ಅವತ್ತಿಂದ ಅವನ ಜೀವನಾನೇ ಬದ್ಲಾಗ್ಬಿಡುತ್ತೆ. ಅವನು ಗಾಳಿಪಟಗಳನ್ನ ದೀಪಕ್ಗೆ ಮಾರಿ ದುಡ್ಡು ತರ್ತಾನೆ. ಆಮೇಲೆ ಅವನ ತೋಟದಲ್ಲಿ ಬೆಳೆಯುವ ಎಲ್ಲ ಗಾಳಿಪಟಗಳನ್ನ ಮಾರಿ ಅವನು ದುಡ್ಡು ಸಂಪಾದನೆ ಮಾಡ್ತಾನೆ.
ಸಾರ್ ನಮಸ್ತೆ, ತಕೊಳ್ಳಿ ನೀವು ಕೊಟ್ಟಿರೋ ಸಾಲದ ದುಡ್ಡು, ಲೆಕ್ಕ ಹಾಕಿ.
ಅರೆ ಏನಯ್ಯ, ಲೆಕ್ಕ ಏನಾಕೋದು? ಕೇಳಿದ್ದೀನಿ ನಿನ್ನ ಬಿಸ್ನೆಸ್ಸು ಒಳ್ಳೇದಾಗ್ತಿದೆ ಅಂತ, ಹಾಗಾದ್ರೆ ದುಡ್ಡಿರುತ್ತೆ.
ಹಾ ಹೌದು ಅಯ್ಯ.
ಮಾನವ್ ಗಾಳಿಪಟನ ಬೆಳೆಸಿ ಮಾರೋದನ್ನ ನೋಡಿ ಬನ್ಸಿಗೆ ಹೊಟ್ಟೆನೆ ಉರ್ದೋಗ್ಬಿಡುತ್ತೆ. ಸೌರವ್ನ ಮತ್ತೆ ಹೆಂಗಾದ್ರೂ ನಾಶ ಮಾಡ್ಲೇಬೇಕು ಅಂತ ಪ್ಲಾನ್ ಮಾಡ್ತಾನೆ.
ನಿನ್ನ ಅಂಗಡಿ ಸುಟ್ಟಾಕ್ದಂಗೆನೆ ನಿನ್ನ ಮಾಂತ್ರಿಕ ಮರಗಳನ್ನು ಕೂಡ ನಾನು ಸುಟ್ಟಾಕ್ತೀನಿ, ನೋಡ್ತಾ ಇರೋ.
ಬನ್ಸಿ ಸೌರವ್ನ ಮಾಯಾ ತೋಟವನ್ನು ನಾಶ ಮಾಡೋದಕ್ಕಿಂತ ಮುಂಚೆ ಊರಲ್ಲಿ ಸ್ಪರ್ಧೆ ಒಂದು ಶುರು ಆಗ್ಬಿಡುತ್ತೆ. ಅದ್ರಲ್ಲಿ ಸೌರವ್ ಮತ್ತೆ ಬನ್ಸಿ ಇಬ್ರು ಪಾರ್ಟಿಸಿಪೇಟ್ ಮಾಡ್ತಾರೆ. ಅಪ್ಪ ನೋಡ್ತೀರಿ, ಇದ್ರಲ್ಲಿ ನಮ್ಮ ಗಾಳಿಪಟನೇ ಎಲ್ಲಾರ್ಗಿಂತ ಮೇಲೆ ಹೋಗುತ್ತೆ, ಮತ್ತೆ ಫಸ್ಟ್ ಪ್ರೈಸ್ ನಮ್ಗೆ ಸಿಗುತ್ತೆ.
ನೀನ್ ಹೇಳಿದ್ದು ಸತ್ಯ ಆದ್ರೆ ಸಾಕಮ್ಮ.
ತಂದೆ ಮಗಳ ಮಾತನ್ನು ಕೇಳಿ ಬನ್ಸಿ ಮನ್ಸಲ್ಲೇ ಈಗಂತ ಅನ್ಕೋತಾನೆ.
ಹಾ ಆಗತ್ತೆ ಆಗತ್ತೆ, ನಿಂದಾಗತ್ತೆ, ನೋಡೋಣ. ನಾನು ನನ್ನ ಕೈಯಲ್ಲಿ ಮರ್ಯಾದೆ ತೆಗೆಸ್ಕೊಳ್ಳೋಕೆ ನೀನು ಬಂದಿದ್ದೆ ಇಲ್ಲಿ. ಮೊದಲು ಈ ಒಂದೇ ಗಾಳಿಪಟ ತುಂಡು ಮಾಡೋದು.
ಸ್ವಲ್ಪತ್ತಲ್ಲಿ ಎಲ್ಲರೂ ಗಾಳಿಪಟವನ್ನು ಗಾಳಿಯಲ್ಲಿ ಎಗರಿಸ್ತಿರ್ತಾರೆ. ಆಗ ಬನ್ಸಿ ಸೌರವ್ನ ಗಾಳಿಪಟನ ಕಟ್ ಮಾಡೋದಕ್ಕೆ ಟ್ರೈ ಮಾಡ್ತಾನೆ. ಬನ್ಸಿವಿನ ಗಾಳಿಪಟ ಸೌರವ್ ಗಾಳಿಪಟನ ಕಟ್ ಮಾಡಿದ ತಕ್ಷಣ ಸಡನ್ ಆಗಿ ಒಂದು ಮಾಯ ನಡೆದು ಸೌರವ್ನ ಗಾಳಿಪಟ ಕೆಳಗಡೆ ಬಂದು ಬನ್ಸಿನ ಮೇಲೆ ಎತ್ಕೊಂಡು ಹೋಗೋಕ್ ಶುರು ಮಾಡುತ್ತೆ.
ಅರೆ ಕಾಪಾಡಿ, ಅಯ್ಯೋ ಕಾಪಾಡಿ, ಅಯ್ಯೋ ದೇವ್ರೇ, ಅಯ್ಯೋ ಅಯ್ಯೋ ಕಾಪಾಡಿ, ನನ್ನನ್ನ ಕಾಪಾಡಿ.
ಬನ್ಸುವಿನ ಗಾಳಿಪಟ ಸಡನ್ ಆಗಿ ಜೀನಿ ರೂಪ ತಗೊಳುತ್ತೆ ಮತ್ತೆ ಜೀನಿ ಬನ್ಸಿನ ಎತ್ಕೊಂಡು ಹೋಗ್ತಾ ಇರುತ್ತೆ. ಎಲ್ಲರೂ ಇದನ್ನ ನೋಡಿ ಕ್ಲಾಪ್ಸ್ ಹೊಡೆಯೋದ್ ಶುರು ಮಾಡ್ತಾರೆ.
ಅರೆ ಅಪ್ಪ, ಆಕಾಶದಲ್ಲಿ ನೋಡಿ, ಜಿನ್ನಿ ಇದೆ. ಆ ಜಿನ್ನಿ ಆ ಅಪ್ಪನ್ನ ಹೆಂಗ್ ಎತ್ಕೊಂಡು ಹೋಗ್ತಿದೆ ಅಂತ ನೋಡಿ.
ಈ ನನ್ ಮಗ್ನಿಗೆ ಹೀಗೆ ಆಗ್ಬೇಕಿತ್ತು. ಇವಳು ಸರಿಯಾಗೇನೆ ಮಾಡ್ತೀಯಾಳೆ.
ಜಿನ್ನಿ ಬನ್ಸಿನ ಉಲ್ಟಾ ಮಾಡಿ ಎತ್ಕೊಂಡು ಹೋಗ್ತಾ ಇರುತ್ತೆ. ಅದಕ್ಕೆ ಅವನು ಇನ್ನೂ ಜೋರಾಗಿ ಕಿರ್ಚಕ್ ಶುರು ಮಾಡ್ತಾನೆ.
ಅಯ್ಯೋ ದೇವ್ರೆ, ನಾನಿನ್ನು ಸೌರಭ್ನ ಮ್ಯಾಟ್ರಿಗೆ ಹೋಗೋದೇ ಇಲ್ಲ. ಅವನಂತ ಅಲ್ಲ, ಯಾರಿಗೂ ಕೂಡ ಏನು ತೊಂದರೆ ಮಾಡಲ್ಲ. ಅಯ್ಯೋ ಸೌರಭಣ್ಣ, ಹೇಳಣ್ಣ, ಹೇಳು.
ಬನ್ಸಿ ಪಾಪ ಕಷ್ಟಪಡ್ತಿರೋದನ್ನ ನೋಡಿ ಸೌರವ್ಗೆ ಪಾಪ ಬೇಜಾರಾಗ್ಬಿಡುತ್ತೆ.
ಜಿನ್ನಿ, ಇವನನ್ನ ಬಿಟ್ಬಿಡು, ಅವನಿಗೆ ಬುದ್ಧಿ ಬಂದಿದೆ.
ಸೌರವ್ ಹಂಗಂದಿದ್ ತಕ್ಷಣ ಜಿನ್ನಿ ಮತ್ತೆ ಗಾಳಿಪಟವಾಗಿ ಬದಲಾಗಿ ಮತ್ತೆ ಬನ್ಸಿ ಧಡಾಮ್ ಅಂತ ಕೆಳಗಡೆ ಬಂದು ಬೀಳ್ತಾನೆ.
ಅಯ್ಯೋ ಸತ್ತೆ, ಸೊಂಟ ಮುರಿತು.
ಅವನ್ ಜೊತೆಗೇನೆ ಜಿನ್ನಿ ಆ ಕಾಡಿನ ಮುದುಕಿ ಆಗಿ ಬದಲಾಗಿ ಅವ್ರ ಮುಂದೆ ಬಂದು ನಿಂತ್ಕೋತಾಳೆ.
ಓ, ನೀವೇನಾ ಜಿನ್ನಿ? ನೀವು ನನಗೆ ತುಂಬ ಸಹಾಯ ಮಾಡಿದ್ದೀರಾ, ಧನ್ಯವಾದಗಳು.
ಸುಖವಾಗಿರು ಮಗನೇ, ಇನ್ಮೇಲೆ ನಿನಗೆ ಯಾವ ಕಷ್ಟನೂ ಇರೋದಿಲ್ಲ ಹಂಗಂತ ಹೇಳಿ ಆ ಮುದುಕಿ ಅಲಿಯಾಸ್ ಜೀನಿ ಅಲ್ಲಿಂದ ಮಾಯ ಆಗ್ಬಿಡ್ತಾಳೆ. ಅವತ್ತಿಂದ ಬನ್ಸಿ ಒಳ್ಳೆ ಬುದ್ಧಿಯನ್ನ ಕಲಿತಾನೆ. ಮತ್ತೆ ಸೌರವ್ ಒಂದು ದೊಡ್ಡ ಅಂಗಡಿಯನ್ನು ಕಟ್ಕೊಂಡು ಅಲ್ಲೇ ಗಾಳಿಪಟ ಮಾಡ್ತಿರ್ತಾನೆ.